ನಮಸ್ತೆ ಎಲ್ಲರಿಗೂ, Deepika daily life style ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಪೈಪಿಂಗ್ ಮಾಡೋದನ್ನು ನಾನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಿನ್ನೆ ಹೇಳಿದ್ದೆ ವಿಡಿಯೋದಲ್ಲಿ, ನೋಡ್ತಾ ಇರ್ಬೋದು. ಇದು ಪ್ಲೈನ್ ಬ್ಲೌಸ್ ಇದೆ. ಬ್ಲೌಸ್ ಕಲರ್ ಸೇಮ್ ಇರೋದ್ರಿಂದ ಹೇಗೆ ಕಾಣುತ್ತೆ ಗೊತ್ತಿಲ್ಲ, ಬನ್ನಿ ನೋಡೋಣ. ಮೊದಲು ನಾವು ಬಟ್ಟೆ ತೊಗೊಬೇಕು. ಬಟ್ಟೆ ಕ್ರಾಸ್ ಆಗಿರಬೇಕು. ಸ್ಟ್ರೈಟ್ ಬಟ್ಟೆ ತೊಗೊಂಡ್ವಿ ಅಂದರೆ ಪೈಪಿಂಗು ಚೆನ್ನಾಗಿ ಬರೋದಿಲ್ಲ. ಹೀಗೆ ಮಡಚಿ ಪೈಪಿಂಗ್ ಕೊಟ್ಟಾಗ ಹೊರಗೆ ಬರುತ್ತೆ. ಕ್ರಾಸ್ ಬಟ್ಟೆನ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನೀವು. ಬಟ್ಟೆ ಬಿಗಿನರ್ಸ್ ಬೇಕಾದ್ರೆ 1.5 ಇಂಚಿಗೆ ಕಟ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ಫಿನಿಶಿಂಗ್ ತೊಗೊಬೋದು. ಆಮೇಲೆ ಡೈಲಿ ಸ್ಟಿಚ್ ಮಾಡ್ತಾ ಸ್ಟಿಚ್ ಮಾಡ್ತಾ 1 ಇಂಚು 1.25 ಇಂಚೊಳಗೆ ಇನ್ನೂ ಚಿಕ್ಕದಾಗಿ ಕೂಡ ಕಟ್ ಮಾಡಿಕೊಂಡು ಪೈಪಿಂಗ್ ಮಾಡ್ಬೋದು. ನಾನಿಲ್ಲಿ 1 ಇಂಚ್ಗಿಂತ ಒಂದು ಚೂರು ಹೆಚ್ಚಿದೆ ಅಷ್ಟೇ, 1 ಇಂಚು 1 ಸೆಂಟಿಮೀಟ್ರಷ್ಟಿದೆ, ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಪ್ಲೈನ್ ಬ್ಲೌಸ್ ಇದು. ನೋಡ್ತಾ ಇರ್ಬೋದು. ಅಂದಾಜು ಎಷ್ಟಾಗುತ್ತೆ ಅನ್ನೋದು ಡೈಲಿ ಸ್ಟಿಚ್ ಮಾಡ್ತಾ ಇರೋರಿಗೆ ಗೊತ್ತಾಗುತ್ತೆ. ಸ್ವಲ್ಪ ಹೆಚ್ಚಿಗೆ ಕಟ್ ಮಾಡ್ಕೊಂಡು ಹೊಲಿದ್ರೆ ಏನು ತೊಂದರೆ ಇಲ್ಲ. ಈಗ ಇದನ್ನು ಯಾವ ಥರ ಸ್ಟಿಚ್ ಮಾಡ್ಕೊಳ್ಳೋದು ನೋಡಿ. ಸ್ಟ್ರೈಟ್ ಸ್ಟಿಚ್ ಕೂಡ ಮಾಡ್ಕೋಬೋದು. ಮಡಚಿ ಹೊಲಿದಾಗ ಅಲ್ಲಿ ಒಂಥರ ಕೂಳೆ ಕಂಡಂಗೆ ಕಾಣಿಸುತ್ತೆ. ಅದೇ ಕ್ರಾಸ್ ಸ್ಟಿಚ್ ಮಾಡ್ಕೊಂಡು ಜಾಯಿಂಟ್ ಮಾಡ್ಕೊಂಡ್ವಿ ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ದಪ್ಪ ಬರೋದಿಲ್ಲ. ಪೈಪಿಂಗ್ ಎಲ್ಲೆಲ್ಲಿ ಬಟ್ಟೆ ಜಾಯಿಂಟಾಗಿ ಬಂದಿರುತ್ತೋ ಅಲ್ಲೆಲ್ಲ ದಪ್ಪ ದಪ್ಪ ಬಂದಿರೋದಿಲ್ಲ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಕಟ್ ಮಾಡ್ತೀನಿ ನಾನು ಕ್ರಾಸ್ ಕ್ರಾಸಾಗಿ ಅಂತ ಹೇಳಿ. ಈಗ ಅದನ್ನು ಒಂದು ಕಡೆ ತುದಿನ ಇನ್ನೊಂದು ಕಡೆ ತುದಿಗೆ ಆಪೋಸಿಟ್ ಇಟ್ಬಿಟ್ಟು ಹೊಲಿಬೇಕು. ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಮೊದಲಿಗೆ ನನಗೆ ಈ ಥರ ಹೊಲಿಯೋಕ್ಕೆ ಕೂಡ ಬರ್ತಾ ಇರಲಿಲ್ಲ. ಸ್ಟಾರ್ಟಿಂಗಲ್ಲಿ ನಾನು ಸ್ಟ್ರೈಟ್ ಸ್ಟ್ರೈಟ್ ಇಟ್ಟುಬಿಟ್ಟನೆ ಕಟ್ ಮಾಡ್ಕೊಂಡು ಹೊಲಿತಾ ಇದ್ದೆ. ಆಮೇಲೆ ಹೊಲಿತಾ ಹೊಲಿತಾ ಈ ಥರ ಕಲ್ತಿದ್ದು. ನೋಡ್ತಾ ಇರ್ಬೋದು. ಇದಾದಮೇಲೆ ಒಂದು ಕಡೆ ಬಟ್ಟೆನ ಒಂದು ಅರ್ಧ ಇಂಚಿನಷ್ಟು ಮಡಚಿ ಹೊಲ್ಕೊಳ್ಬೇಕು ನಾವು. ಅರ್ಧ ಇಂಚಿನಿಗಿಂತ ಸ್ವಲ್ಪ ಕಡಿಮೆ ಆದರೂ ನಡೆಯುತ್ತೆ, ಇಲ್ಲ ಅರ್ಧ ಇಂಚಷ್ಟು ಮಡಚಿ ಹೊಲ್ಕೊಬೇಕು ಫುಲ್ ಬಟ್ಟೆ ಒಳಗಡೆ ಮಗ್ಗಕ್ಕೆ. ಅದು ಸ್ಟಿಚ್ ಆದ ನಂತರ ಬ್ಲೌಸ್ ಏನು ರೆಡಿ ಮಾಡಿರ್ತೀವೋ ಅದಕ್ಕೆ ಇದನ್ನ ಇಟ್ಟು ಜಾಯಿಂಟ್ ಮಾಡ್ಕೋಬೇಕು. ಮೊದಲು ನಾನು ಪೈಪಿಂಗ್ ಕ್ಲಾತ್ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಸೀದಾ ಇಟ್ಟಿದ್ದೀನಿ. ಅದ್ರ ಮೇಲೆ ಬ್ಲೌಸ್ನ ಉಲ್ಟಾ ಇಟ್ಬಿಟ್ಟು 1 ಸೆಂಟಿಮೀಟ್ರಷ್ಟು ಅಳತೆಯಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ.
ಬ್ಲೌಸನ್ನು ಸೀದಾ ಇಟ್ಟು ಅದ್ರ ಮೇಲ್ಗಡೆ ಪೈಪಿಂಗ್ ಬಟ್ಟೆ ಏನಿದೆ ನಾವು ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡಿರೋದು ಅದನ್ನು ಕೂಡ ಇಟ್ಟು ನಾವು ಸ್ಟಿಚ್ ಮಾಡ್ಬೋದು. ಈ ಥರ ಮಾಡೋದ್ರಿಂದ ನಮಗೆ ಬಟ್ಟೆ ಎಲ್ಲೂ ಸುಕ್ಕಾಗದೇ ಇರೋ ಹಾಗೆ ಕೆಳಗಡೆದು ಹೇಗೆ ಬಂದರೂ ನಡೆದೋಗುತ್ತೆ, ನಾವು ಕಟ್ ಮಾಡಿ ತೆಗಿಬೋದು. ಇದು ರೌಂಡ್ ಫಿನಿಶಿಂಗು ಅಥವಾ ನಾವು ಯಾವ ಶೇಪ್ ಕಟ್ ಮಾಡಿದ್ದೀವಿ ಕಟ್ಟಿಂಗು, ಆ ಫಿನಿಶಿಂಗಿಗೆ ಒಂದೇ ಅಳತೆಯಲ್ಲಿ ಬಟ್ಟೆ ನಾವು ಸ್ಟಿಚ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಈಗ ಪೈಪಿಂಗ್ ಕೊಡೋದು ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಪೈಪಿಂಗಿಗೆ ನಾವು ಬಟ್ಟೆ ಸ್ಟಾರ್ಟಿಂಗ್ ಮಡಚುವಾಗ ಈ ಥರ ಮಡಚಿಟ್ಕೊಂಡು ಆ ನಂತರ ಪೈಪಿಂಗ್ ಕ್ಲಾತ್ನ ಮಡಚಬೇಕು. ಮಡಚುವಾಗ ಕೂಳೆ ಏನಿರುತ್ತೆ ಅದು ಪೈಪಿಂಗ್ ಕ್ಲಾತ್ ಇದೆಯಲ್ಲ ಆ ಸೈಡಿಗೆ ಹಿಡ್ಕೊಂಡು ನಾವು ಮಡಿಸ್ತಾ ಮಡಿಸ್ತಾ ಹೋಗಬೇಕು. ಇದು ಸೇಮ್ ಕಲರ್ ಇರೋದ್ರಿಂದ ನಿಮಗೆ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ ನನಗೆ. ನೋಡಿ, ಆ ಕೂಳೆ ಏನಿದೆ ಎಕ್ಸ್ಟ್ರಾ ಅದನ್ನು ಪೈಪಿಂಗ್ ಕ್ಲಾತ್ ಕಡೆಗೇ ನಾವು ಇಟ್ಬಿಟ್ಟು ಆ ನಂತರ ಕ್ಲಾತ್ ಮಡಚ್ಕೊಳ್ತಾ ಮಡಚ್ಕೊಳ್ತಾ ಹೊಲಿತಾ ಹೋಗಬೇಕು. ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬರ್ತಾ ಇದೆ ಪೈಪಿಂಗು. ಥ್ರೆಡ್ ಹಾಕಿ ಮಾಡಿದ್ದೀವೇನೋ ಅನ್ಬೇಕು, ಅಷ್ಟು ನೀಟಾಗಿ ಬರ್ತಾ ಹೋಗುತ್ತೆ. ಭಾಳಷ್ಟು ಜನ ಪೈಪಿಂಗ್ ಮಾಡೋದೇ ತುಂಬ ಕಷ್ಟ ಆಗುತ್ತೆ, ಶೇಪ್ ಚೆನ್ನಾಗಿ ಬರೋದಿಲ್ಲ, ತುಂಬ ದಪ್ಪ ಬರುತ್ತೆ ಅಂತೆಲ್ಲ ಹೇಳಿ ಹೆಮ್ಮಿಂಗ್ ಮಾಡಿಕೊಟ್ಬಿಡ್ತಾರೆ ಅಥವಾ ಹೆಮ್ಮಿಂಗ್ನೇ ಮಾಡ್ತಾರೆ, ಪೈಪಿಂಗ್ ಮಾಡೋದಿಲ್ಲ ಅಂತಾರೆ. ಹೆಮ್ಮಿಂಗ್ ಮಾಡಿದ್ರೂ ಫಿನಿಶಿಂಗ್ ಎಲ್ಲ ಚೆನ್ನಾಗೇ ಬರುತ್ತೆ. ಆದರೆ ಇದು ಮಿಷಿನಲ್ಲಿ ಪೈಪಿಂಗೇ ತುಂಬ ಬೇಗ ಆಗೋಗ್ಬಿಡುತ್ತೆ ಹೇಳ್ಬೇಕಂದ್ರೆ. ಹೆಮ್ಮಿಂಗ್ ಆದರೆ ಮಿಷಿನಲ್ಲಿ ಈಗ ಪೈಪಿಂಗ್ ಏನು ಮಾಡ್ತೀವೋ ಅಷ್ಟು ಸ್ಟಿಚಿಂಗ್ ನಾವು ಮಾಡಲೇಬೇಕು, ಜೊತೆಗೆ ಕೈ ಹೊಲಿಗೆ ಹೆಮ್ಮಿಂಗ್ ಕೂಡ ಮಾಡಬೇಕಾಗಿ ಬರುತ್ತೆ. ನಾವು ಈಸಿಯಾಗಿ ಮಾಡ್ತಾ ಹೋಗ್ಬೋದು. ನೋಡ್ತಾ ಇರ್ಬೋದು, ಒಂದು 3 ನಿಮಿಷದಷ್ಟೊತ್ತಿಗೆಲ್ಲ ನಾವು ಪೈಪಿಂಗ್ ಮಾಡಿ ಮುಗಿಸ್ಬಿಡ್ಬೋದು. ಲೈನಿಂಗ್ ಕ್ಲಾತ್ಗಾದರೆ ಇನ್ನೂ ಬೇಗ ಆಗ್ತಾ ಹೋಗುತ್ತೆ. ಬಟ್ಟೆ ಸ್ವಲ್ಪ ದಪ್ಪ ಇರೋದ್ರಿಂದ ನಮಗೆ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ತುಂಬ ಬೇಗ ಬೇಗ ಆಗ್ತಾ ಹೋಗುತ್ತೆ. ಈಗ ಪೂರ್ತಿ ಮುಗಿತಾ ಬಂತು. ಲಾಸ್ಟಿಗೆ ಯಾವ ಥರ ಬಟ್ಟೆನ ಫಿನಿಶಿಂಗ್ ಕೊಡಬೇಕು ಅಂತಲೂ ನಾನು ಮಡಿಸಿ ತೋರಿಸ್ತೀನಿ ನೋಡಿ. ಹಾಗೆ ಇದು ಪ್ಲೈನ್ ಬ್ಲೌಸ್ ಇದೆ, ನಿಮಗೆ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಾ ಇದೆ ನನಗೆ ಗೊತ್ತಾಗ್ತಾ ಇಲ್ಲ. ಕ್ರಾಸ್ ಬಟ್ಟೆನೇ ತಗೊಳ್ಳೋದ್ರಿಂದ ಪೈಪಿಂಗ್ ಶೇಪ್ ತುಂಬ ಚೆನ್ನಾಗಿ ಬರುತ್ತೆ. ಬಟ್ಟೆ ಪೈಪಿಂಗ್ ಫಿನಿಶಿಂಗ್ ಎಲ್ಲ ಮುಗಿದ್ಮೇಲೆ ಹೊರಗಡೆ ಹೀಗೆ ಮಡಚ್ಕೊಂಡು ಬರೋದಿಲ್ಲ, ಅದಕ್ಕೋಸ್ಕರ ಕ್ರಾಸ್ ಬಟ್ಟೆ ತಗೋಬೇಕು. ಸ್ಟ್ರೈಟ್ ಪೈಪಿಂಗ್ಸ್ ಏನಾದ್ರು ಇತ್ತು ಅಂದರೆ ಸ್ಟ್ರೈಟ್ ಬಟ್ಟೆ ತೊಗೊಬೋದು, ಏನಾದ್ರು ಡಿಸೈನ್ಗೆ ಆ ಥರ ಇದ್ದಾಗ.
ಮುಗಿತಾ ಬಂತು ಆಗಲೇ. ಮೊದಲು ಆ ಬಟ್ಟೆ ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ಬಿಟ್ಟಿರ್ತೀವಲ್ಲ, ಅದನ್ನು ಮಡಚಿಬಿಟ್ಟು ಆಮೇಲೆ ನಾವು ಪೈಪಿಂಗ್ ಕ್ಲಾತ್ ಸೈಡ್ ಏನಿರುತ್ತೆ ಅದನ್ನು ಫೋಲ್ಡ್ ಮಾಡಿ ಹೊಲಿಬೇಕು. ಆವಾಗ ಫಿನಿಶಿಂಗ್ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು ಪೈಪಿಂಗ್ ಹೇಗೆ ಬಂದಿದೆ ಅಂತ ನಾನು ತೋರಿಸಿದ್ದೀನಿ ಇಲ್ಲಿ. ಸೇಮ್ ಥ್ರೆಡ್ ಪೈಪಿಂಗ್ ಥರನೇ ಬಂದಿದೆ. ಕಲರ್ ಒಂದೇ ಇರೋದ್ರಿಂದ ಕ್ಯಾಮ್ರಾದಲ್ಲಿ ನಿಮಗೆ ಹೇಗೆ ಕಾಣಿಸ್ತಾ ಇದೆ.